ಇಲ್ಲಿ ಒಂದೇ ರೀತಿಯ ಆಚರಣೆಯನ್ನು, ಆ ಆಚರಣೆಯ ಮೇಲೆ ಯಾವಾಗ ವೈದಿಕ ಪ್ರಯೋಗ ಆರಂಭ ಆಯಿತೋ ಅಲ್ಲಿಂದ ಬಹುಶಃ ಕೋಮುವಾದದ ಬೀಜಕ್ಕೆ ಒಂದು ಕಾರಣ ಅದು ಎಂಬುದನ್ನು ನಾವಿಲ್ಲಿ ಗಮನಿಸಬೇಕಾದಂಥ ಅವಶ್ಯಕತೆ ಇದೆ. ಹಿಂದೆ ಅಬಕಾರಿ ಮಾಫಿಯಾ ಕಂಟ್ರೋಲ್ ಮಾಡ್ತಾ ಇತ್ತು ಕರಾವಳಿಯನ್ನಂತಲ್ಲ, karnataka ದ ರಾಜಕೀಯವನ್ನ, ಕರಾವಳಿಯನ್ನು ಕೂಡ ನಿಮಗೆಲ್ಲ ಗೊತ್ತಿದೆ ಆವಾಗಿನ ಸ್ಥಿತಿ, ಅದನ್ನು ನಾನು ವಿವರಿಸಬೇಕಾಗಿಲ್ಲ. ಈಗ ಶಿಕ್ಷಣ ಮಾಫಿಯಾ ಅದನ್ನು ಕಂಟ್ರೋಲ್ ಮಾಡ್ತಾ ಇದೆ, ಶಿಕ್ಷಣ ಮಾಫಿಯಾ ಕಂಟ್ರೋಲ್ ಮಾಡ್ತಾ ಇದೆ. congress ನ ಕಾರ್ಯಕರ್ತರ ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದ್ರೆ ಅವರಿಗೆ ಸೈದ್ಧಾಂತಿಕವಾದ ಅರಿವಿಲ್ಲದಿರೋದು. congress ಅಂದ್ರೆ ಏನು, bjp ಅಂದ್ರೆ ಏನು ಗೊತ್ತಿಲ್ಲದಿರೋದು. congress ಇಗೂ bjp ಗೂ ವ್ಯತ್ಯಾಸ ಏನು ಅಂತ ಗೊತ್ತಿರಲ್ಲ ಇರೋದು. ಬಲಪಂಥೀಯ ಮತ್ತು ಎಡಪಂಥೀಯ ಅಥವಾ ಸಮಾಜವಾದ ಇದಕ್ಕಿರುವಂತಹ ವ್ಯತ್ಯಾಸವನ್ನು ಗೊತ್ತಿಲ್ಲದಿರೋದು. ಏನನ್ನ ಪ್ಲಾನಿಂಗ್ ಮಾಡೋರು ಬೇರೆ ಇರ್ತಾರೆ, ಯೋಜನೆ ಮಾಡೋರೆಲ್ಲ ಬೇರೆ ಇರ್ತಾರೆ, ಅನುಷ್ಠಾನಕ್ಕೆ ಮಾಡೋರು ಬೇರೆಯವರು ಇರ್ತಾರೆ. ಮುಖ್ಯವಾಗಿ ಇಲ್ಲಿ ಅನುಷ್ಠಾನ ಮಾಡೋರು ಯಾರು ಅಂತ ಹೇಳಿದ್ರೆ ಶೂದ್ರ ವರ್ಗಕ್ಕೆ, ದಲಿತ ವರ್ಗಕ್ಕೆ ಸೇರಿದಂತ ಯುವಕರು. ತುಳುನಾಡಿನಲ್ಲಿ ನಾವು ಪ್ರಾಚೀನ ಇತಿಹಾಸವನ್ನು ಗಮನಿಸಿದ್ರೆ ಅದು ಶಾಸನಗಳಿರ್ಬೋದು, ಶಾಸನಗಳ ಆಧಾರದ ಮೇಲೆ ಇರ್ಬೋದು, ಅಥವಾ ನಮ್ಮ ಜಾನಪದ ಪರಂಪರೆಯ ಪಾಡ್ದನಗಳಿರ್ಬೋದು, ಅದರ ಆಧಾರದ ಮೇಲೆ ಇರಬಹುದು, ಅಥವಾ ಇನ್ನಿತರ ಆಧಾರದ ಮೇಲೆ ಕೂಡ ಹೇಳಿದ್ರು ಕೂಡ ಇಲ್ಲಿ ಸೌಹಾರ್ದ ಪರಂಪರೆ ಇತ್ತು. ಇಲ್ಲಿ ಕ್ರೈಸ್ತರು ಇದ್ರು, ಬಂದ್ರು, ಇಲ್ಲಿದ್ರು, ಮುಸ್ಲಿಮರು ಇಲ್ಲಿದ್ರು ಇದ್ರು ಅಂತ ಹೇಳೋದಕ್ಕಿಂತ ಬಹುಶಃ ನಮ್ಮ ಜನವೇ, ನಾವೇ ಇಲ್ಲಿಯ ಮುಸ್ಲಿಮರು, ನಾವೇ ಇಲ್ಲಿಯ ಕ್ರೈಸ್ತರು, ನಾವೇ ಇಲ್ಲ ಹಿಂದೂಗಳಾದವರು. ವಿಜಯನಗರ ಸಾಮ್ರಾಜ್ಯ ಸಾಮಂತ ತಿಮ್ಮಣ್ಣ ಒಡೆಯ ಮಸೀದಿಯನ್ನು ಧ್ವಂಸ ಮಾಡ್ತಾನೆ. ಅಂಜುಮಾನ್ ಸಂಸ್ಥೆಯವರದನ್ನ ದೂರನ್ನ ಕೊಟ್ಟಂತ ಸಂದರ್ಭದಲ್ಲಿ ವಿಜಯನಗರ ಸಾಮ್ರಾಜ್ಯದ ದೊರೆ ದತ್ತಿಯನ್ನು ನೀಡಿದ್ದು ಮಾತ್ರ ಅಲ್ಲ, ಇನ್ನು ಮುಂದೆ ಈ ಕಾರ್ಯವನ್ನು ಮಾಡಬಾರದು ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾನೆ ಅಂತ ಶಾಸನ ಹೇಳೋದನ್ನು ನಾವು ಗಮನಿಸಲಿಕ್ಕೆ ಸಾಧ್ಯ. 1551ರಲ್ಲಿ ಇಕ್ಬಾಲ್ ಖಾನ್ ಎಂಬವನು ವಿಜಯನಗರ ಸಾಮ್ರಾಜ್ಯದ ಆತ ವಿಜಯನಗರ ಸಾಮ್ರಾಜ್ಯದ ಪರವಾಗಿ ಬಾರ್ಕೂರನ್ನು ನೋಡ್ಕೊಳ್ತಾ ಇದ್ದ, ಸಾಮಂತನಾಗಿ ನೋಡ್ಕೊಳ್ತಾ ಇದ್ದ. ಆ ಸಂದರ್ಭದಲ್ಲಿ ಕೋಟೇಶ್ವರ ದೇವಸ್ಥಾನವನ್ನ ಧ್ವಂಸ ಮಾಡಿದಾಗ ಇಕ್ಬಾಲ್ ಖಾನ್ ಅದನ್ನ ಮರುನಿರ್ಮಾಣ ಮಾಡ್ತಾನೆ ಮತ್ತು ಅದಕ್ಕೆ ದತ್ತಿಯನ್ನ ಕೊಟ್ಟಂತ ದಾಖಲೆಗಳು ಕೂಡ ಶಾಸನದಲ್ಲಿ ಸಿಗುವುದನ್ನು ನಾವು ಗಮನಿಸಲಿಕ್ಕೆ ಸಾಧ್ಯ. 1627ರಲ್ಲಿ ಕೆಳದಿ ಅರಸ ವೆಂಕಟಪ್ಪ ನಾಯಕ ಭುವನಗಿರಿ ಎಂಬಲ್ಲಿ ಮಸೀದಿಯನ್ನ ನಿರ್ಮಾಣ ಮಾಡ್ತಾನೆ. ಈ ರೀತಿಯ ಸಾವಿರಾರು ಉದಾಹರಣೆಗಳನ್ನು ಕೊಡುವುದಕ್ಕೆ ನಮಗೆ ಸಾಧ್ಯ ಇದೆ. ವಿಜಯನಗರ ಸಾಮ್ರಾಜ್ಯದ ನಂತರ ವೈದಿಕರ ಪ್ರವೇಶ ತುಳುನಾಡಿಗಾಗತ್ತೆ. ಅದರಲ್ಲೂ ಕೂಡ ಇಲ್ಲಿಯವರೇ ಬ್ರಾಹ್ಮಣರಾಗ್ತಾರೆ, ಅದನ್ನು ನಾವು ನೋಡ್ತೀವಿ. ಇಲ್ಲಿಯವರೇ ಬ್ರಾಹ್ಮಣರಾಗ್ತಾರೆ. ಆಮೇಲೆ ಇಲ್ಲಿಯ ದೇವಸ್ಥಾನಗಳು ಕೂಡ ಪರಿವರ್ತನೆ ಆಗುತ್ತೆ, ದೇವಸ್ಥಾನಗಳ ಸ್ವರೂಪಗಳು ಕೂಡ ಪರಿವರ್ತನೆ ಆಗುತ್ತೆ. ಇವೆಲ್ಲವನ್ನ ನಾವು ಗಮನಿಸಬೇಕಾಗತ್ತೆ. ಆ ನೆಲೆಯಲ್ಲಿ ನಾವು ಏನು ಮತಾಂತರ ಅಂತ ನಾವು ಕರಿತೇವೆ ಅಂತ ಹೇಳಿದ್ರೆ ಧರ್ಮದೊಳಗೆ ಕೂಡ ಅದು ನಡೆದಿರುವುದನ್ನ ನಾವು ಇತಿಹಾಸ ನಮಗೆ ಹೇಳ್ತಾ ಇರೋದನ್ನ ನಾವು ಕಾಣೋದಕ್ಕೆ ಸಾಧ್ಯ. ಬ್ರಾಹ್ಮಣೇತರರ ಎಲ್ಲಾ ಆಚರಣೆಗಳು ಒಂದೇ ರೀತಿ ಇದೆ ಇಲ್ಲಿ. ಅದು ಮದುವೆ ಇರಬಹುದು, ಅದು ಯಾವುದೇ ಆಚರಣೆಗಳಿರಬಹುದು, ಚೌತಿ ಇರಬಹುದು, ಅಷ್ಟಮಿ ಇರಬಹುದು, ದೀಪಾವಳಿ ಇರಬಹುದು, ಅಥವಾ ಬಿಸುಪರ್ವ ಇರಬಹುದು, ಯಾವುದೇ ಆಚರಣೆಗಳಿರಬಹುದು, ಒಂದೇ ರೀತಿ ಇದೆ. ಬಂಟರದೊಂದು, ಬಿಲ್ಲವರದೊಂದು ಅಥವಾ ಮೊಗವೀರದೊಂದು ಅಂತ ಇರಲ್ಲ. ಆಯಾಯ ಜಾತಿಗೆ ಸಂಬಂಧಪಟ್ಟ ಕೆಲವು ವಿಶಿಷ್ಟ ಆಚರಣೆಗಳಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಇರ್ಬೋದು. ಮೊಗವೀರ ಯಾಕಂದ್ರೆ ಸಮುದ್ರದಲ್ಲಿ ಅವ್ರು ಕೆಲಸ ಮಾಡೋದ್ರಿಂದ ಸಮುದ್ರಕ್ಕೆ ಸಂಬಂಧಪಟ್ಟಂತ ಆಚರಣೆಗಳು ಇರ್ಬೋದು, ಮೊಗವೀರಲ್ಲಿ ಇತ್ತು ಕೂಡ ಇದೆ. ಆದ್ರೆ ಸಾಮಾನ್ಯವಾದ ಆಚರಣೆಗಳು ಎಲ್ಲವೂ ಕೂಡ ಬಂಟರ ಮದುವೆ ಹೇಗೆ ಆಗ್ತಾ ಇತ್ತು ಹಾಗೆ ಬಿಲ್ಲವರ ಮದುವೆ ಆಗ್ತಾ ಇತ್ತು. ಸ್ವಲ್ಪ ವ್ಯತ್ಯಾಸಗಳು ಇರ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಆಚರಣಾ ವಿಧಿವಿಧಾನಗಳೇನಿದೆ ಅದು ಒಂದೇ. ಬಂಟರು ಹೇಗೆ ದೀಪಾವಳಿಯನ್ನು ಆಚರಿಸ್ತಾ ಇದ್ದಾರೋ ಹಾಗೆ ಬಿಲ್ಲವರು, ಹಾಗೆ ಮೊಗವೀರರು, ಹಾಗೆ ಎಲ್ಲರೂ ಕೂಡ ಇಲ್ಲಿ ಆಚರಿಸ್ತಾ ಇದ್ರು. ಇದನ್ನು ನಾವು ಗಮನಿಸಬೇಕಾದ, ಬಹಳ ಮುಖ್ಯವಾಗಿ ಗಮನಿಸಬೇಕಾದಂಥ ವಿಚಾರ. ಆದ್ರೆ ಇಲ್ಲಿ ಅಸ್ಪೃಶ್ಯತೆ ಇತ್ತು, ಖಂಡಿತವಾಗಿ ಇತ್ತು. ದಲಿತ ವರ್ಗವನ್ನ ಶೂದ್ರ ವರ್ಗ ಹೊರಗಡೆ ಇತ್ತು. ಕೇವಲ ಬ್ರಾಹ್ಮಣರು ಮಾತ್ರ ಅಲ್ಲ, ವೈದಿಕರು ಮಾತ್ರ ಅಲ್ಲ, ಶೂದ್ರರು ಕೂಡ ಅವರನ್ನ ಹೊರಗಿಟ್ಟಿದ್ರು. ಅದನ್ನ ನಾನು ಬಾಲ್ಯದಲ್ಲಿ ಕೂಡ ಅದನ್ನು ಕಂಡಿದ್ದೀನಿ ಕೂಡ. ಇಲ್ಲಿಯ ಮೂಲ ನಿವಾಸಿಗಳನ್ನ, ಇಲ್ಲಿಯ ಜನರನ್ನ ಹೊರಗಿಟ್ಟದನ್ನ ನಾವು ನೋಡ್ತೇವೆ. ಆದ್ರೆ ಸಾಮಾನ್ಯವಾಗಿ ಎಲ್ಲ ಇದರಲ್ಲಿ ಆಚರಣೆಗಳನ್ನ ನೀವು ಗಮನಿಸಿದ್ರೆ ಇಲ್ಲಿ ಒಂದೇ ರೀತಿಯ ಆಚರಣೆಯನ್ನ, ಆ ಆಚರಣೆಯ ಮೇಲೆ ಯಾವಾಗ ವೈದಿಕ ಪ್ರಯೋಗ ಆರಂಭ ಆಯಿತೋ ಅಲ್ಲಿಂದ ಬಹುಶಃ ಕೋಮುವಾದದ ಬೀಜಕ್ಕೆ ಒಂದು ಕಾರಣ ಅದು ಎಂಬುದನ್ನ ನಾವಿಲ್ಲಿ ಗಮನಿಸಬೇಕಾದಂಥ ಅವಶ್ಯಕತೆ ಇದೆ. ಹಿಂದೆ ಅಬಕಾರಿ ಮಾಫಿಯಾ ಕಂಟ್ರೋಲ್ ಮಾಡ್ತಾ ಇತ್ತು ಕರಾವಳಿಯನ್ನ ಅಂತಲ್ಲ, karnataka ದ ರಾಜಕೀಯವನ್ನ, ಕರಾವಳಿಯನ್ನು ಕೂಡ ನಿಮಗೆಲ್ಲ ಗೊತ್ತಿದೆ ಆವಾಗಿನ ಸ್ಥಿತಿ, ಅದನ್ನು ನಾನು ವಿವರಿಸಬೇಕಾಗಿಲ್ಲ. ಈಗ ಶಿಕ್ಷಣ ಮಾಫಿಯಾ ಅದನ್ನ ಕಂಟ್ರೋಲ್ ಮಾಡ್ತಾ ಇದೆ. ಶಿಕ್ಷಣ ಮಾಫಿಯಾ ಕಂಟ್ರೋಲ್ ಮಾಡ್ತಾ ಇದೆ. ಈ ಶಿಕ್ಷಣ ಮಾಫಿಯಾ ಏನ್ ಮಾಡಿದೆ ಅಂತ ಹೇಳಿದ್ರೆ ಎಲ್ಲಾ ಚಳವಳಿಗಳನ್ನ ನಾಶ ಮಾಡಿದೆ. ಮುಖ್ಯವಾಗಿ ವಿದ್ಯಾರ್ಥಿ ಚಳವಳಿಯನ್ನ ನಾಶ ಮಾಡಿದೆ. ಇಲ್ಲಿಯ ಕಾರ್ಮಿಕ ಚಳವಳಿ ನಾಶ ಆಗಿದೆ. ಆದ್ರಿಂದ ಏನಾಗಿದೆ ಅಂತ ಹೇಳಿದ್ರೆ ವಿದ್ಯಾರ್ಥಿ ಚಳವಳಿಯ ನಾಶ ಕೋಮುವಾದಕ್ಕೆ ದಾರಿಯಾಯಿತು. ಅದರಲ್ಲೂ ಕೂಡ ಎಡ ಪ್ರಗತಿಪರ ಚಿಂತನೆಯ ಸೋಷಲಿಸ್ಟ್ ಅಂತ ನಾವೇನ ಕರಿತೀವಿ, congress ಅನ್ನು ಸೇರಿಸ್ಕೊಂಡು ನಾನು ಹೇಳ್ತಾ ಇದ್ದೀನಿ, ಸೋಷಲಿಸ್ಟ್ ಅಂತ ನಾವೇನನ್ನ ಕರಿತೀವಿ, ಅಂತ ಒಂದು ಚಳವಳಿಯ ನಾಶ ಇದೆಯಲ್ಲ, ಇಲ್ಲಿ ನಿಮ್ಗೆ ಗೊತ್ತಿರ್ಬೋದು, 70, 60, 70, 80ರ ದಶಕದಲ್ಲಿ ದೊಡ್ಡ ದೊಡ್ಡ ಗಲಾಟೆಗಳಾಗ್ತಾ ಇತ್ತು ಮಂಗಳೂರಿನಲ್ಲಿ ವಿದ್ಯಾರ್ಥಿ ಸಂಘಗಳಲ್ಲಿ. ಆದ್ರೆ ಕೋಮುವಾದ ಇರಲಿಲ್ಲ. ಆ ಗಲಾಟೆಗಳು ಬೇರೆ ರೀತಿಯಲ್ಲಿ ಇತ್ತು. ಕೋಮುವಾದದ ಗಲಾಟೆ ಅಲ್ಲ ಅದು ಇದ್ದದ್ದು. ಅದು ರಾಜಕೀಯ ಮೇಲಾಟದ ಅಥವಾ ಇತ್ಯಾದಿ ಗಲಾಟೆಗಳಿದ್ದದ್ದನ್ನು ನಾವು ನೋಡ್ತೇವೆ. ಸ್ವಲ್ಪ ಆಗ್ತಿತ್ತು ಮತ್ತೆ ತಣ್ಣಗಾಗ್ತಿತ್ತು. ಆ ರೀತಿಯ ಈ ರೀತಿಯ ಅದು ಒಂದು ಮನಸ್ಸನ್ನೇ, ಒಂದು ವ್ಯಕ್ತಿತ್ವವನ್ನೇ ನಾಶ ಮಾಡುವ, ಒಂದು ವ್ಯಕ್ತಿತ್ವದ ಆಳವನ್ನು ಪ್ರವೇಶಿಸುವಷ್ಟು ಆಳವಾಗಿರಲಿಲ್ಲ ಎಂಬುದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಇದು ಅತ್ಯಂತ ಮುಖ್ಯ. ಮೂರನೇದು ನಾನು ಕಾರಣವನ್ನು ಗುರುತಿಸುವುದು ಏನು ಅಂತ ಹೇಳಿದ್ರೆ, ಧಾರ್ಮಿಕ ಕೇಂದ್ರಗಳನ್ನ ರಾಜಕೀಯ ಕೇಂದ್ರಗಳಾಗಿ ಬಳಕೆ ಮಾಡುವಂತ ಪ್ರಯತ್ನ ಮಾಡಿದ್ದು. ಅದರೊಟ್ಟಿಗೆ ಮಾಧ್ಯಮಗಳನ್ನ ಬಹುಶಃ ಕೋಮುವಾದ ಬೆಳೆಯಲಿಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ ಮಾಧ್ಯಮಗಳು ಏಕಪಕ್ಷೀಯವಾಗಿರುವುದು. ಯಾರೋ ಏನೋ ಹೇಳಿದ್ದನ್ನ ಅದನ್ನ ಬಹುಶಃ ಅವನು ಹೇಳಿದ್ದಕ್ಕಿಂತಲೂ ಹೆಚ್ಚಾಗಿ ಅದನ್ನ ರೋಚಕವಾಗಿ ತಿಳಿಸುವ ಪ್ರಯತ್ನವನ್ನ, ಕೆರಳಿಸುವ ಪ್ರಯತ್ನವನ್ನ ಮಾಧ್ಯಮಗಳು ಮಾಡ್ತಾ ಇರೋದನ್ನ ನಾವು ಗಮನಿಸಲಿಕ್ಕೆ ಸಾಧ್ಯ. ಆದ್ರಿಂದ ಬಹುಶಃ ನಮ್ಮಲ್ಲಿ ಕೋಮುವಾದ ಬೆಳೆಯುವುದಕ್ಕೆ, ಕರಾವಳಿಯಲ್ಲಿ ಕೋಮುವಾದ ಬೆಳೆಯುವುದಕ್ಕೆ ಮಾಧ್ಯಮಗಳ ಕೊಡುಗೆ ಕೂಡ ಅಪಾರ ಎಂಬುದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಆದ್ರಿಂದ ಮಾಧ್ಯಮಗಳು ಜವಾಬ್ದಾರಿಯುತವಾಗಿ ಕೆಲಸ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರೆ ಬಹುಶಃ ಈ ಕೆಲಸ ಆಗ್ತಾ ಇರಲಿಲ್ಲ. ಮಾಧ್ಯಮಗಳು ಇಲ್ಲಿ ಆಡಳಿತವನ್ನು ಎಚ್ಚರಿಸುವ ಕೆಲಸವನ್ನು ಕೂಡ ಮಾಡಲಿಲ್ಲ. ಆದ್ರಿಂದ ಆಡಳಿತ ವೀಕ್ ಆಯಿತು. ಏನೋ ಒಂದು ತಿಂಗಳ ಹಿಂದೆ, 2 ತಿಂಗಳ ಹಿಂದೆ ಏನೋ ಸ್ವಲ್ಪ ಆಕ್ಷನ್ ತಗೊಂಡ್ರು ಬಿಟ್ರೆ, ಅದರ ಮೊದಲು ಸರ್ಕಾರ ಒಂದು ಏನು ಏನು ಸಮಾಜವಾದಿ ಸಿದ್ಧಾಂತವನ್ನು ಪ್ರತಿಪಾದಿಸುವ ಸರ್ಕಾರ ಇದ್ರೂ ಕೂಡ ಇಲ್ಲಿ ಕೋಮುವಾದವನ್ನು ನಿಯಂತ್ರಿಸಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅಂದ್ರೆ ಯಾವ ನಿರೀಕ್ಷೆಯನ್ನು ನಾವು ಇಟ್ಕೊಂಡಿದ್ದೇವೆ 2 ವರ್ಷದ ಹಿಂದೆ ಈಗಿನ ಸರ್ಕಾರ ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ಏನು ಸೌಹಾರ್ದತೆಯನ್ನು ಇಲ್ಲಿ ಮಾಡಬಹುದು ಎಂಬ ನಿರೀಕ್ಷೆಯನ್ನು ಇಟ್ಟುಕೊಂಡೇಯೋ ಆ ನಿರೀಕ್ಷೆ ಸಂಪೂರ್ಣವಾಗಿ ಪೊಳ್ಳಾದದ್ದನ್ನು ನಾವು ಗಮನಿಸಲಿಕ್ಕೆ ಸಾಧ್ಯ. ಅದಕ್ಕೆ ಬಹುಶಃ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ ಮಾಧ್ಯಮಗಳು ಕೂಡ ಕಾರಣ ಎಂಬುದನ್ನ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. congress ನ ಕಾರ್ಯಕರ್ತರ ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದ್ರೆ ಅವರಿಗೆ ಸೈದ್ಧಾಂತಿಕವಾದ ಅರಿವಿಲ್ಲದಿರೋದು. congress ಅಂದ್ರೆ ಏನು, bjp ಅಂದ್ರೆ ಏನು ಗೊತ್ತಿಲ್ಲದಿರೋದು. congress ಇಗೂ bjpಗೂ ವ್ಯತ್ಯಾಸ ಏನು ಅಂತ ಗೊತ್ತಿರಲ್ಲ ಇರೋದು. ಬಲಪಂಥೀಯ ಮತ್ತು ಎಡಪಂಥೀಯ ಅಥವಾ ಸಮಾಜವಾದ ಇದಕ್ಕಿರುವಂತಹ ವ್ಯತ್ಯಾಸವನ್ನು ಗೊತ್ತಿಲ್ಲದಿರೋದು. ಇದನ್ನು ನಾವು ಗಮನಿಸಲಿಕ್ಕೆ ಸಾಧ್ಯ. ಆದ್ರಿಂದ ಸೈದ್ಧಾಂತಿಕವಾದಂಥ ತರಬೇತಿಯನ್ನ ಇವತ್ತು ನಮ್ಮ ಯುವಕರಿಗೆ ನೀಡಬೇಕಾದಂಥ ಅವಶ್ಯಕತೆ ಇದೆ. ಆ ರೀತಿಯ ಕೆಲಸವನ್ನ ನಾವು ಮಾಡಲೇಬೇಕಾಗತ್ತೆ. ಒಂದು ವೇಳೆ ಅದು ಮಾಡಿಲ್ಲ ಅಂತ ಆದ್ರೆ ಯಥಾಸ್ಥಿತಿ ಕಂಟಿನ್ಯೂ ಆಗತ್ತೆ, ಮುಂದುವರಿಯುತ್ತೆ. ಯಾಕಂತ ಹೇಳಿದ್ರೆ ಮುಖ್ಯವಾಗಿ ನೀವು ಗಮನಿಸಿ, ಆರ್ಡರ್ ಕೊಡುವವರು ಅಥವಾ ಅಲ್ಲಿ ಕಾರ್ಯಕ್ರಮ ಇದನ್ನ ಮಾಡಿ ಏನನ್ನ ಪ್ಲಾನಿಂಗ್ ಮಾಡೋರು ಬೇರೆ ಇರ್ತಾರೆ, ಯೋಜನೆ ಮಾಡುವವರೆಲ್ಲ ಬೇರೆ ಇರ್ತಾರೆ, ಅನುಷ್ಠಾನಕ್ಕೆ ಮಾಡೋರು ಬೇರೆಯವರು ಇರ್ತಾರೆ. ಮುಖ್ಯವಾಗಿ ಇಲ್ಲಿ ಅನುಷ್ಠಾನ ಮಾಡೋರು ಯಾರು ಅಂತ ಹೇಳಿದ್ರೆ ಶೂದ್ರ ವರ್ಗಕ್ಕೆ, ದಲಿತ ವರ್ಗಕ್ಕೆ ಸೇರಿದಂತ ಯುವಕರು. ಈ ಶೂದ್ರ ವರ್ಗ ಮತ್ತು ದಲಿತ ವರ್ಗಕ್ಕೆ ಸೇರಿದಂತ ಯುವಕರಿಗೆ ಸರಿಯಾದಂಥ ಸೈದ್ಧಾಂತಿಕವಾದಂಥ ತರಬೇತಿಯನ್ನು ನೀಡಿದರೆ ಖಂಡಿತವಾಗಿ ಇಲ್ಲಿ ಕೋಮುವಾದವನ್ನು ನಿಯಂತ್ರಿಸಲಿಕ್ಕೆ ಸಾಧ್ಯ ಆಗತ್ತೆ ಎಂಬುದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಉಲ್ಲೇಖಿಸಲಿಕ್ಕೆ ಇಷ್ಟಪಡ್ತೇನೆ.